ಹೆಂಗಪ್ಪ ಇದು?
ನೂರ ಎಂಬತ್ತು.
ನೋಡ್ ತೋರಪ್ಪ, ನೀನು ಮಳಿ ಹತ್ತೈತೆ ಅಂತೇಳಿ ಡಬಲ್ ರೇಟ್ ಹೇಳಕತ್ತಿಲ್ಲ.
ಇಲ್ಲ, ಲಾಸ್ಟ್ ನೂರ ನೂರ ಐವತ್ತು ಕೊಡ್ರಿ ಆತ.
ಎಂಬತ್ತು ರೂಪಾಯಿ ಕೊಡ್ತೀನಿ, ಕೊಟ್ಟು ಬಿಡು.
ಇಲ್ಲ, ಬರಂಗಿಲ್ಲ.
ಏ ಬರ್ತೈತಿ ಕೊಡಪ್ಪ, ನಮ್ ಬಾಗಲಕೋಟೆ ಕೊಡ್ತಾರ ಕೊಡು.
ಲಾಸ್ಟ್ ನೂರು ರೂಪಾಯಿ ಕೊಡ್ರಿ. ಲಾಸ್ಟ್ ಎಷ್ಟು ಕೊಡ್ತೀರಿ ಹೇಳ್ರಿ ಒಂದು ಮಾತು.
ಎಂಬತ್ತು ರೂಪಾಯಿ ಕೊಡ್ತೀನಿ ಕೊಡು.
ಎಲ್ಲ ಲಾಸ್ಟ್ ನೂರು ರೂಪಾಯಿ ಕೊಡ್ರಿ ಆತ.
ಇವ್ರು ಎಲ್ಲಿ ಏ ನನ್ ಪರ್ಸ್ ಹೊಡ್ತಾರೆ. ಏ ಏ
ಯಾಕ್ರಿ ಯಾಕ್ರಿ?
ನಂದೊಬ್ಬ ಪರ್ಸ್ ಹೊಡ್ಕೊಂಡು ಹೋದ್ನು. ನನ್ನ ಕೈಯಾಗ ಹೋಗಪ್ಪ, ಬೈಕ್ ಹಿಡ್ಕೊಂಬ.
ಏ ಇಡ್ರಿ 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 ಬೈಕ್ ಅನಾರಸ ಬೈಕ್ ಬೈಕ್ ನೋಡು.
ಎಲ್ಲಿ ಹೋದನು? ದೂರ ಹೋದನಪ್ಪ.
ಇಲ್ಲಿ ಹೋಗ್ ಬರ್ರಿ, ಬೈಕ್ ಹೋಗ್ ಬರ್ರಿ.
ಬರ್ರಿ ಬರ್ರಿ.
ಸ್ವಲ್ಪ ಚಾವಿ ಕೊಡ್ರಿ ಗಾಡಿ.
ಏನ್ರಿ
ನಮ್ಮ ಪರ್ಸ್ ಹೊಡೆದಲ್ರಿ ನಮ್ಮ ಫ್ರೆಂಡ್ ಇಲ್ಲಿ.
ಇವ ಅನ್ರಿ?
ಇಲ್ಲೇ ಹೋದ್ರಿ,
ಇವ್ನವ್ರ ಅಲ್ಲಿ ಹೊಂಟಾನ್ರಿ, ಸ್ವಲ್ಪ ಗಾಡಿ ಕೊಡ್ರಿ ನೀವ್ರ ಬರ್ರಿ.
ಅಣ್ಣನು ಮಲಪ್ಪನ ಅಲ್ರಿ?
ಹೌದ್ರಿ ಹೌದ್ರಿ ಹೌದ್ ಹೌದ್ರಿ.
ಇಲ್ಲ ಸಿಕ್ಕ್ಯಾರ ಅವ್ರು.
ಜಸ್ಟ್ ಇಲ್ಲಿ ಅಂಗಡಿ ಏನೋ ತಗೊಂಡಿದ್ದೆ,
ಏ ಓಡ್ ಹೊಂಟ್ರಲ್ರಿ,
ಇಲ್ಲೇ ಇಳಿದು ಹೋಗೋಣ.
ಪರ್ಸ್ ತಗೊಂಟನ್ರಿ ಅವ.
ಗಾಡಿ ಇದ್ರಾಗ ಐತ್ ನೋಡೋಣ. ಜಲ್ದಿ ಇಲ್ರಿ, ಜಲ್ದಿ ಇಲ್ರಿ, ಜಲ್ದಿ ಇಲ್ರಿ. ಓಡೋಣ, ಓಡ್ಸಣ, ಚಲ ಮಾಡ ಗಾಡಿ, ಚಲ ಮಾಡ,
ನನ್ಗೆಲ್ಲ ರೊಕ್ಕ ಎ ಟಿ ಎಂ ಎಲ್ಲ ಅದ್ರಾಗ ಅದಾವ.
ಚಲ ಮಾಡಿ, ಚಲ ಮಾಡೋಣ. ಜಲ್ದಿ ಮಾಡ್ರಿ, ಜಲ್ದಿ ಮಾಡ್ರಿ.
ಹಾಕೋರಿ ಅವ್ನ ಅವ್ನ ಹೊರಗ ಅವ್ನು. ಹಾಕೋರನ್ ಹಾಕೋರನ್.
ಎಲ್ಲಿಟ್ಟಿ ಮೊದಲು ನನ್ನ ಪರ್ಸ್ ಎಲ್ಲಿಟ್ಟಿ? ಪರ್ಸ್ ಕೊಡು ಮೊದಲು, ಪರ್ಸ್ ಪರ್ಸ್ ಕೊಡು.
ಏ ಐದು ನಿಮಿಷ ಇಲ್ಲಿ ಸಿಕ್ಕಣ್ರಿ, ನಿಮ್ ಗಾಡಿಯಲ್ಲಿ ಹೋಗಲ್ಲ, ನಾ ಕೊಡ್ತೀವಿ ನಿಮ್ ಗಾಡಿ ಕೊಡ್ರಿ ಸರ್.
ಆ ಬುದ್ಧಿ ಎಲ್ಲಿಟ್ಟಿ?
ಯಾರನ್ನ?
ಪ್ಯಾಕೆಟ್ ದುಡ್ಡು ಮಾಡ್ತೀಯ ಬಿಡ್ಲೇ ನಿಂಗೊಂದು ದುಡ್ಕೋತೀನ್ರಿ ಇಲ್ಲಿ.
ಪರ್ಸ್ ತುಡು ಮಾಡ್ಕೊಂಡ್ ಬರ್ತಿ
ಏ
ಓ ಅಣ್ಣವ್ರ,
ಅಣ್ಣ ಕೆಲಸ ಮಾಡ್ರಿ.
ಏನಾಯ್ತೀಗ? ಬಿಡವನ್ ಮೊದಲ.
ಓ ಅಣ್ಣವ್ರ, ಓ ಅಣ್ಣವ್ರ, ಇಲ್ಲಿ ಕೇಳ.
ನೀವ್ಯಾರ?
ಹಾ ಹಾ ಮೊದಲು ಬಿಡವನ್ ಇಲ್ಲಿ.
ಅಲ್ಲ, ಅವ ಏನ್ ಮಾಡಿ ಬಂದ್ರ ಕೇಳ್ರಿ ಮೊದ್ಲ ಅವನ.
ಹಾ ಬಿಡವನ ಇಲ್ಲಿ ಬಿಡಿಲ್ಲ ನಮ್.
ನೀವ್ ಕೇಳ್ರಿ ಅವ್ನ ಏನ್ ಮಾಡಿ ಬಂದನವ.
ಈಗ ಅವ ಏನ್ ಮಾಡ್ಲಿ ಬಿಡಿ, ಮೊದಲು ಅವನು ಬಿಡು.
ಓ ಅಣ್ಣವ್ರ,
ಈಗ ನೀವು ನೋಡಾಕ ದೊಡ್ಡ ಮನುಷ್ಯರ
ಹಾ ಹೇಳ್ರಿ.
ಅಲ್ಲ ಹಾ ನಿಮ್ಗ ಗೊತ್ತಾಯ್ತಿಲ್ರಿ, ಅಂದ್ರ ಲಪಡ ಮಾಡಿ ಬಂದಾನ ಅವ್ನ್ ಗಾಡಿ ಹತ್ಸ್ಕೊಂಡ್ ಬರತ್ತೀರಿ ನೀವು.
ಇದ್ರ ಕಾಣ್
ಈಗ ಮಾಡಿದ್ರಿ ಏನತ್ತ?
ಹಾ
ಮೊದಲು ನಾ ಅದನ್ನ ಕೇಳಕ ಬಿಡವನ್ ಮೊದಲು ಬಿಡು.
ನೋಡ್ರಿ, ಕಿಸೆದಾನ ಪರ್ಸ್ ಹೊಡ್ಕೊಂಡ್ ಬಂದನವ.
ಹ್ಞೂ ಹ್ಞೂ ಸ್ವಲ್ಪ ಮಾ ಕೇಳಕತ್ತೀನಿ ಈಗ ಬಿಡ್ರಿ.
ಯಾರ ಪರ್ಸಿದ್ ಹೆಂಗಿರ್ತ ಅರ್ಥ ಮಾಡ್ಕೋಬೇಕು ನೀವು.
ನಾ ಮಾಡ್ಕೊಳ್ಳೋದು.
ನೋಡಾಕ ದೊಡ್ಡ ಮನುಷ್ಯರ ನಿಮ್ದ ಕೈ ಐತಿ ಅದಾಗ.
ಹಾ
ಏ ಗಾಡಿ ಸೈಡ್ ಹಚ್ಚಿಸ್ರ ಅದನ್ನ,
ಹಾ,
ಹಾ
ಗಾಡಿ ಸೈಡ್ ಹಚ್ಚಿಸ್ರಿ.
ನಿಮ್ದ ಕೈ ಐತಿ ಅದಕ್ಕ.
ಕೈ ಹೊಡೈತೆ. ಏಯ್ ಸರಿ ಕಡೆ, ಸರಿ ಕಡೆ, ಸರಿ ಕಡೆ.
ಲೇ ಅವನ ಅವ್ನ ಅವ್ನ ಹಿಡ್ಕೋರಿ, ಅವನ ಅವ್ನ ಹಿಡ್ಕೋರಿ.
ಏ ಗಾಡಿ ಗಾಡಿ ಹಿಡ್ಕೋರಿ ಬಂದಾನ.
ಮೊದಲು ಪರ್ಸ್ ಎಲ್ಲಿಟ್ಟಾರ ಕೇಳ್ರಿ ಅಣ್ಣ.
ಏ ತರ್ರಿ, ಹೇಳ್ತಾನ
ನಾವು ಬಾಳ ದೂರ ಹೋಗ್ಬೇಕು,
ಹೊರಸ್
ಕೇಳ್ತಾವ.
ದೇವ್ರಿಗೆ ಹೋಗ್ಬೇಕಂತ ಹೊಟ್ಟಿದ್ದೆ ಅಂತಂದ್ರ ಪರ್ಸ್ ಹುಡ್ಕೊಂಡ್ ಬಂದನ.
ನೀವು ಇಂಥ ಕೆಲಸ ಮಾಡ್ತೀರಿ ನೀವು?
ಏ ಹೊರಸ್ ಹೊಡ್ದನ್ರಿ
ಅನ್ನ ಮತ್ತೆ ಏನ್ ತಿಂತೀರಿ ಒಟ್ಟಿಗೆ ನೀವು?
ಪರ್ಸ್ ರೀ ಅಣ್ಣ.
ಹಿಂಗ್ರಿ?
ಅಣ್ಣಾರ
ನಾ ಹೊರಸ್ ಹೊಡ್ದನ್ ತಾಡ್ರಿ.
ಅಣ್ಣಾರೇ ನಿಮ್ ಗಾಡಿಲಿ ಐತಿ ನಿಮ್ ಗಾಡಿಲಿ.
ಅಲ್ಲ, ಗಾಡಿದಾತ್ರಿ ನೋಡಕ ದೊಡ್ಡ ಶ್ರೀಮಂತರು ಕಾಣ್ತ್ರಿ, ಪಾಪ ಬಡವವ.
ಅಣ್ಣಾರ ಇವ್ರು ನಮ್ಮಂತ ಬಡ್ರು ಕಿಸೆ ಹೊಡೆದ ಶ್ರೀಮಂತರಾಗ್ಯಾರ ಮಕ್ಳು.
ಆ
ಏ ಏ
ಇವ್ರು ನಮ್ಮಂತ ಶ್ರೀ ಕಿಸೆ ಹೊಡೆದ ಶ್ರೀಮಂತರಾಗ್ಯಾರ
ಅಲ್ಲ,
ಕೇಳ, ಮೊದಲು ಸರ ಮರ್ಯಾದೆ ಕೊಟ್ಟು ಮಾತಾಡ.
ಮಕ್ಳು.
ಈಗ ಸೀದಾ ಮಾತಾಡ್ರಿ ನೀವು.
ಏನ್ ಮರ್ಯಾದೆ ಕೊಡ್ಬೇಕು ನಿಮ್ಗ?
ಸರ ಮರ್ಯಾದೆ ಕೊಟ್ಟು ಮಾತಾಡಿದ್ವಿ ಕೊಡಂದೆ ಒಂದ್ ನಿನ್ಗೆ.
ಏನ್ ಮರ್ಯಾದೆ ಕೊಡ್ಬೇಕು ನಿನಗ?
ಏಯ್
ಹಾ
ಬಡವರು ರೈತರು ಅಡ್ಡಾಡ್ತಿರ್ತಾರ, ಕಿಸೆ ಹೊಡಿತೀರ ನೀವು ಮಂಗ್ಯಾನ ಮಕ್ಕಳ?
ನಿನಗ ಅರುಗಿರು ಐತಿಲ್ಲ ನಿನಗ? ಆ
ನೋಡ್ರಿ ಅಣ್ಣಾರ, ನಿಂತಾವ್ರಿ
ಏ ಯಾವ್ರಿನಿಂದ ಯಾವ್ರಿನಿಂದ
ಆಗಿರಲ್ಲ.
ಅಲ್ಲಿ ಕತ್ರಾಗ ನಿಂತ ಒಂದು ಕಿಸೆ ಹೊಡ್ಕೊಂಡ್ ಬಂದ್ ಬಿಟ್ಟಾರ್ರಿ.
ಇಲ್ಲಿ ಬಿಡ್ರಿ ಅಣ್ಣಾರ, ಹೊಡಿಬ್ಯಾಡ್ರಿ, ಹೊಡೆದ್ರ ತಪ್ಪಕ್ಕವ್ರಿ, ಹೊಡಿಬ್ಯಾಡ್ರಿ, ಕೈ ಕೇಳಿಸ್ಕೊರಿ.
ಪರ್ಸ ಇಲ್ಲಿ ಪರ್ಸ ಇಲ್ಲಿ.
ಏಯ್ ಬಿಡು ಮೊದಲು, ಬಿಡು ಬಿಡು ಬಿಡ ಬಿಡ, ಕೈ ಬಿಡು ಕೈ ಬಿಡು.
ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ.
ನಾ ಹಾ ನಾ ಹೇಳಕತ್ತೀನಿಲ್ಲ.
ಏ ಬಾಳ ಕಿಸಿ ಬೇಡ, ಪರ್ಸ್ ಕೊಡ ಮೊದಲಿಲ್ಲ. ರೊಕ್ಕ ಹೋಯಿ ಅವ್ರ ಇಂಪಾರ್ಟೆಂಟ್
ಹಾ ಮೊದಲಾದ್ರೆ ಬಿಡು, ಶರ್ಟ್ ಬಿಡು
ಅನಾರ ಅನಾರ ಅನಾರ
ಎಲ್ಲ
ಮೊದಲು, ಶರ್ಟ್ ಬಿಡು ಮೊದಲು, ಮೊದಲು ಶರ್ಟ್ ಬಿಡು, ಶರ್ಟ್ ಬಿಡು.
ಅನಾರ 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 ಸರಿ ಸರಿ, ಐದು ನಿಮಿಷ ನಿಂದ್ರಿ ಮಾತಾಡ್ರಿ.
ಹಾ
ಅಲ್ರಿ ಅಣ್ಣಾರ ಈಗ ಬಂದ್ರಿ ನೀವು.
ಏ ಗಾಡಿ ಕೊಟ್ಟಾರ ನಾವರಿ ನಿಮಗ, ನಮ್ಮ ಅಜ್ಜಾರ್ ಗಾಡಿ ಕೊಟ್ರ ನಿಮ್ಗ.
ನಿಮ್ಮ ನೀವು ನಮ್ಮ ಸಂಬಂಧ ನಿಮ್ ಗಾಡಿ ಸಂಬಂಧ ನೀವು ಬಂದ್ರಿ, ಹಂಗ ನಮ್ ಪಾಕೆಟ್ ಸಂಬಂಧ ನಾವು ಬಂದೀವಿ.
ನೋಡ್ರಿ
ಇಲ್ರಿ, ಬಾಳ ದೂರ ಗಾಡಿ ಅವಸರ ಬಂದ್ರ
ನಿಮ್ ಗಾಡಿ ಇಲ್ಲೇ ಐತಿ.
ನೋಡ್ರಿ.
ಅವ್ರ ಹಿಡಿಬೇಕಂತ ಬಂದಿವ್ರಿ.
ಹೌದ್ರಿ.
ರೊಕ್ಕನ ಅದ್ರಾಗ ನನ್ನ ಬಸ್ಸಿಗೆ ಹೋಗಕ್ ರೊಕ್ಕ ಇಲ್ರಿ.
ಏ ಯಾಕಲಕ್ರಿ?
ಅವರು ಪಾಪ ಡಾಕ್ಯುಮೆಂಟ್ಸ್ ಅಷ್ಟು ಅದ್ರಾಗ ಅದಾವ
ನೀವು ಗಾಡಿ ಕೊಟ್ಟ ನಮಗ ದೊಡ್ಡ ಪುಣ್ಯ ಕಟ್ಕೋದ್ ನೋಡ್ರಿ.
ಏ ಹುಚ್ಚ ನೀ ಯಾ ಪುಣ್ಯ ಆತಿಲ್ರಿಪ್ಪ, ನಮ್ಗೊಟ್ ಪುಣ್ಯ ಆತ್ಲಿ ಅಲ್ಲ.
ಅಲ್ರಿ ಅಲ್ರಿ ಡಾಕ್ಯುಮೆಂಟ್ಸ್ ಅಷ್ಟು ಅದ್ರಾಗ ಅದಾವ.
ಯಾವತ್ತು ನಿನ್ಗೆ ಗೊತ್ತಾಗುಲ್ಲ ಅಲ್ಲಿ. ನೋಡ್ರಿ.
ಹ್ಮ್
ಪರ್ಸ್ ಒಯ್ಲ ಅವ್ರು.
ಈಗ ಅನ್ನಾರ
ಹೌದ್ರಿ.
ಅವ್ರ ಪರಿಸ್ಥಿತಿ ಹೆಂಗಿರ್ತಾವ ವಿಚಾರ ಮಾಡ್ಬೇಕು.
ಈಗ ಅವ್ನ ಕೈ ಬಿಡ್ರಿ, ಅವ್ನ ಕೈ
ಏ ಅವು ಪಾಪ
ಮೊದಲು ಕೈ ಬಿಡ್ರಿ ಅವನ,
ಬಿಡ್ರಿ,
ಎಲ್ಲಿಂತ್ರ ಬಂದಿರ್ತಾರ.
ಮೊದಲು ಕೈ ಬಿಡು,
ನೀವು ಮತ್ತೆ ಬಿಡ್ತೀವ್ರಿ.
ಕೈ ಬಿಡ್ರಿ
ಕೈ ಬಿಡು.
ಹಾ ಸರ್, ನೀವು ಬಗೆಹರ್ತೀರಿ,
ಸಾಹೇಬ್ರ.
ಹಾ ಹೇಳ್ರಿ.
ನೀವು ಬಗೆಹರ್ತೀರಿ.
ನೀವು ನೋಡಿದ ದೊಡ್ಡ ಮನುಷ್ಯ ಕಾಣ್ತೀರಿ, ಆ ಪಾಪ ಬಡವವ.
ಹಾ ರೀ. ಹ್ಮ್
ಯಪ್ಪ ನೀ ಬಾ ಧಮ್ಕಿ ಹಾಕ್ಬೇಡ.
ಅಣ್ಣ ನೀವ್ ಎಲ್ಲಿ ಹೊಂಟಿದ್ರಿ?
ನಾವ್ ಇಲ್ಲೇ ಶಂಕರ್ಲಿಂಗ ಹೋಗಿ ಬರ್ಬೇಕು, ಕಾಯಿ ಹೊಡ್ಸೋ ಬರ್ಬೇಕಂತ ಹೊಂಟಿದ್ರಿ. ಅಲ್ಲಿ ಕತ್ರಾಗ ಏನೋ ಮಳಿ ಬಂತ್ರ ಕಣ್ಣಾಗ ಹುಳ ಬೀಳ್ತಾವ, ಒಂದ್ ಚಸ್ಮಾ ತಗೋಬೇಕಂತ ನೋಡ್ರಿ ಅಣ್ಣ.
ನಾ ಅಚಾನಕ್ ಬಂದನ್ರಿ, ಎಲ್ಲ ಬಣ್ಣರ್ ಯಾಕ್ರಿ ಅಂದೆ, ಯಾಕ್ರಿ ಏನಾರ ನಿಂತ್ರಿ ಅಂದೆ.
ಆಟ್ರೋಗಿ ಹುಡುಗ ಹೊಡ್ಕೊಂಡ್ ಬಂದ್ಬಿಟ್ಟತಿ.
ಪರ್ಸ ಹೊಡೆದಾರ ಅಂದ್ರ ಅಂದ್ರ ಓಡಿ ಬರತ್ತಿದ್ವಿ, ನೀವು ಸಿಕ್ಕ್ರಿ ಪುಣ್ಯಾಕ.
ಅಬ್ಬೋ ನಿಮ್ಮ
ದೇವ್ರ ಬಂದಂಗ ಬಂದನ್ರಿ.
ಈ ನಾವು ಇಲ್ಲ ಪಟ್ಟದಕಲ್ ನಮ್ಮ ಶಂಕರ್ಲಿಂಗ.
ನಾವು ಅಲ್ಲಿಗೆ ಹೊಂಟಿವ್ರಿ ಅಣ್ಣ.
ಲೇ ಲೇ ಲೇ, ಇವ ಬಾಳ ಹಾರಾಡ್ತಾನದ್ರ ಲಾಂಗ್ ತಗೊಳ್ಳೇವನ, ಹೋಗ ಲಾಂಗ್ ತಕ್ಕ ಗಾಡಿ ಅಂದೆ.
ನೀ ಬಾಳ್ ಟಬ್ರ ಹಾಕ್ಬಿಡು, ದೊಡ್ಡ ಆಸೆ ಕಾಣ್ತಾನ. ತಗೋ ಯಪ್ಪ
ಏಯ್ ಕಿಸಿ ಬೇಡ, ಲಾಂಗ್ ಎಲ್ಲಾ ಮತ್
ಹಾ
ಏ ಸುಮ್ಮ
ನೋಡಿವಿ.
ಯಾರಿ ಮಾತಾಡ್ತಿ, ಯಾರಿ ಮಾತಾಡ್ತೀನಿ?
ಏನ ನೀನು ಇದ ಹೇಳ್ಬೇಡ ನಮಗ. ಸರಳ
ಹಂಗ ಅದೆಲ್ಲ ಬೇಡ.
ಹಾ
ದೊಡ್ಡ ಮನುಷ್ಯ ಇದಿ, ಪರ್ಸ್ ಕೊಡ್ತೀವ ಏನ ಗಾಡಿ ನೀನ್ ಕೂಡ
ಓ ಸಾಹೇಬ ಸಾಹೇಬ
ಅವನೇನ ಕತ್ತರಿಸಿ ಬಿಡುನು, ಏನ್ ಸುಮ್ಮಿರುದು
ಹೋಗ್ಬೇಕ.
ಸಾಹೇಬ್ ಸರ್ ಸರ್
ಕಲಿತಾನ.
ಸಮಾಧಾನ ರೀ.
ಹಾ
ಅವನ್ ಪಾಪ ಪರ್ಸ್ ಹೊಡ್ದಾರಲ್ಲ, ಅದಕ್ಕ ಕಷ್ಟದಾಗ ಹೇಳಕತ್ತಾರ್ರಿ ಅವ್ರು.
ಒಂದ್ ಮಿನಿಟ್ ತರ್ರಿ ಇಲ್ಲ ತಮ್ಮ, ಒಂದ್ ಮಿನಿಟ್ ತರ್ರಿ.
ಹ್ಮ್
ನೀವು ನೋಡಿದ್ರ ದೊಡ್ಡ ನಮ್ಮಂತವ್ರು ನೀವು ಪುಣ್ಯ ಮಾಡ್ಬೇಕು.
ಹಾ ಹಾ
ಹೌದು
ಆ
ಹಾ
ಹೌದು.
ಇಂಥ ಕಾಲದಾಗ ಇಂಥ ಕೆಲಸ ಮಾಡ್ಬೇಡ್ರಿ. ನೀವೇನ ಇಂಥದ್ ಮಾಡಿ ಮಾಡಿ ಹಿಂಗಾಗಿರಿ ನಮ್ಮತ್ತ.
ಹೌದೌದು, ಅದಕ್ಕ ವೈಟರ್ ಬೇಕಿವ್ ನಾವು ಮಾಡಿ ಮಾಡಿ.
ಆ
ನಾವು
ಕಿಸ ಹೊಡೀರಿ,
ಆ
ಮಾಡೋಣ ಹೆಂಗ ತಿನ್ನ ಮತ್ತ.
ರೈತರ ಮಕ್ಕಳು ಅವ್ರು.
ಹಾ
ಹಾ ಎಲ್ಲಾ ಡಾಕ್ಯುಮೆಂಟ್ಸ್, ಹೊಲದ ಪೇಪರ್ಸ್ ಎಲ್ಲಾ ಇರ್ತಾವ.
ಅದ ಏನೈತಿ ಅವ್ರಿಗೆ ಕೊಡ್ರಿ
ಇಷ್ಟು ಸಮಾಧಾನ ರೀತಿಲೇ ಕೇಳೋದು ಕಲಿ.
ಹಾ ನೀ ಯಾವ
ಅಣ್ಣ ನೀವು.
ಹೊಡಿತೀನಿ ಹೊಡಿತೀನಿ ಬಡಿತೀನಿ ಅಂದೆ ಅಂದ್ರ ಏ ತೊಗೊಂಬಲ್ಲ ಲಾಂಗೆ,
ಗ್ರೂಪ್ಲಿಂದ ಕಾರ್ನ ಹಸುವ ಮಂದಿ ಅಪ್ಪ ಅವನ? ನೀ ಕಾರ್ನ ಹೆಂಗ ಹಸುವ ಮಂದಿ ಅವನ?
ಏ ಸಮಾಧಾನ ಸಮಾಧಾನ.
ತೊಗೊಂಬಲ್ಲ ಲಾಂಗಿಲೆ, ತೊಗೊಂಬಲೆ, ತೊಂಬ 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 ತೊಂಬಲೆ
ಏ ಜರ ಏ ಬಿಡ್ಲೆ, ಮಾಡುದಲ್ಲ ಮತ್ತ.
ತೊಗೊಂಬಲೆ ಇಲ್ಲ.
ಏ ಬಿಡ್ಲೆ ಬಿಡ ಬಿಡ. ಇಲ್ಲ ರೀ,
ಅಣ್ಣಾರ
ಹಾ
ಸಮಾಧಾನ ಇರ್ಲ್ರಿ, ಸಮಾಧಾನ ಇರ್ಲಿ,
ಈಗ ಆಗೋದಾಗೈತಿ.
ಹಾ
ಸಮಾಧಾನ ಇರ್ಲಿ, ಸಮಾಧಾನ ಸಮಾಧಾನ ಇರ್ಲಿ,
ಅವ್ರು ಅವ್ರ ಅವ್ರ ಪರ್ಸ್ ಕೊಟ್ಬಿಡ್ರಿ,
ಹಾ
ಸಮಾಧಾನ.
ಅವ್ರ ಪರ್ಸ್ ಅವ್ರು ಕೊಟ್ಬಿಡ್ರಿ.
ಹ್ಮ್
ಪಾಪ ಅವ್ರ ಮುಂದೆ ಹೋದ್ರ ಗಾಡಿ.
ಹ್ಞೂನ್ರಿ ಅಣ್ಣ.
ಹೌದಲ್ರಿ, ಅವ್ರದು ನಮಗ್ ತಿಳಿತೈತಿ. ಅವ್ ಏನೋ ಮಾಡ್ಯಾನ, ಈಗ ಮಾಡಿಲ್ಲ ತಿಳತ್ತಿಲ್ಲ ಮಾಡ್ಯಾನ್ರಿ. ಅನುಸ್ಕರ್ಸ್ಕೊಂಡ್ ಹೋಗೋದು ಒಂದ್ ಇರ್ತೈತಿ, ಅದನ್ ಬಿಟ್ಟು ಧಮಕಿ ಮಾಡಕ್ ಬರ್ತಾನ ಈ ಮಗ ಇಲ್ಲಿ.
ದನ್ಯಾರ ನಮ್ದು ರೊಕ್ಕ ಅದ್ರಾಗ ಅದಾವ್ರಿ, ಬಸ್ಸಿಗೆ ಹೋಗ್ಬೇಕು, ಇಲ್ಲೇ
ಮುಂಜೆಲ್ಲ ಮನೆ ಬಿಟ್ಟು ಬಂದಾರ ಅವ್ರು. ಹೊಟ್ಟೆ ಹಸದಂತ ಪಾಕೆಟ್ ರೊಕ್ಕಿಲ್ಲ. ಹಾ
ಆಯ್ತ
ದೇವ್ರಿಗೆ ಹೋಗಿಲ್ಲ.
ನಡ್ಕೋತ ಹೋಗ ಅವ್ರನ್ನ ಈಗ ಲಾಂಗ್ ತರ್ತೀರ ಲಾಂಗ್ ನೀನ ನೀನ್ ಒಬ್ಬನ ಕಡೆ ಐತೆ ಲಾಂಗ.
ತಮ್ಮ ನೀ ಅಟ್ ಸಮಾಧಾನ, ತಮ್ಮ ನೀ ಅಟ್ ಸಮಾಧಾನ ಮಾತಾಡೋ ಮರ. ಯಪ್ಪ, ಅವ್ರು ದೊಡ್ಡ ಮನುಷ್ಯರ ಕಣ್ಣ ಕಾಣ್ತಾರ, ಸ್ವಲ್ಪ ಸಮಾಧಾನ ಮಾತಾಡೋ ಮರ.
ಯಾ ದೊಡ್ಡ ದೊಡ್ಡ ಮನುಷ್ಯರ ಲುಚ್ಚ ಕೆಲಸ ಮಾಡೋದ, ದೊಡ್ಡ ಮನುಷ್ಯರ ಅಂದ್ರೆ ಲುಚ್ಚ ಕೆಲಸ ಮಾಡ್ತಾರ ಅವ್ರ.
ಕೊಟ್ಟು ಬಿಡ್ರಿ ನಮ್ ಪರ್ಸ್ ಕೊಡ್ರಿ, ನಾವ್ ನಮ್ ಊರ್ ಕಾಣ್ತೀವಿ.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಇರ್ಲಿ ತಮ್ಮ, ಸ್ವಲ್ಪ ಸಮಾಧಾನ ಇರ್ಲಿ.
ಸೂರ್ಯ ಮುನುಗೋಡ ನಾವ್ ಊರ್ ಕಾಣ್ತೀವಿ, ನಮ್ ಪರ್ಸ್ ಕೊಟ್ಟು ಬಿಡ್ರಿಪ್ಪ.
ಏ ಗೌಡ್ರ, ಸ್ವಲ್ಪ ನೋಡಿ ಬಗೆಹರಿಸಿ ಬಿಡ್ರಿ, ನೀವು ಬಾಳ ದೊಡ್ಡ ಮನುಷ್ಯರ ಕಣ್ಣ
ಅಣ್ಣಾರ
ಹಾ ಹಾ ಹೇಳ್ರಿ.
ಕಾಣ್ತಾರ.
ದಯವಿಟ್ಟು ಯಾಕ ಮುಗ್ಧ ಜೀವಿತ ಕಾಣ್ತಾರ ಅವ್ರು, ಅವ್ರದ್ದು ಕೊಟ್ಟ ಕ್ಯಾಶ ಇದು ಕೆಲಸ ಪಾಪ ದೇವ್ರ ಹೊಂಡ್ರಂತ.
ಹಾ ಹಾ ಆತ್ರಿ. ಈಗ ಈಗ ಅವ್ರ ದೇವ್ರ ಹೊಂಟಾರ.
ಸರ ಅವ್ರ್ ಕೊಡ್ಲಿಕ್ಕ ನಾವ್ ಬೇರೆ ಮಾಡ್ತೀರ ನೀವು.
ಹಾ
ಅವ್ರ ನಾವೇನ ಬೇರೆ ಮಾಡ್ತೀರ ನಾವು.
ಇರ್ಲಿ ಇರ್ಲಿ, ಅವರು ತಿಳ್ಕೊಂಡ್ರದಾರ.
ಈಗ
ಹಾ ನೀವು ನೀವು
ನಮ್ಮ ಬಾಳ
ಈಗ ನೀವ್ ಹೇಳಕತ್ತೀರಿ, ನಾವ್ ಅವ್ರಿಗೆ ಹೇಳಕತ್ತೀವಿ.
ನೀವ ಬಗೆಹರ್ಸ್ರಿ. ಅವ್ರ್ ಕೊಡ್ಲಿಕ್ಕ ನಾವ್ ಮಾಡ್ತೀರಿ ಬೇರೆ.
ಈ ಮಗ ಬಾ ಮಗನ ಬಾಳ ಹಾರಾಡ್ತೇನ ಮಗನ, ಮತ್ ಯಾರ್ ಇಟ್ಟ ಬಿಡಂದೆ ಮಗನ ನಿನ್ನ ಮಗನ ಯಾರ್ ಇಟ್ಟ ಬಿಡಂದೆ ನಮ್ಮ ಮಗನ ನಿನ್ನ.
ಕೊಡ್ಲಿಕ್ಕೆ ತಗೊಂಡ್ರೆ ಬಿಡಂಗಿಲ್ಲ, ಲಾಂಗ್ ಅಲ್ಲ. ಬಿಡ್ರಿ ಬಿಡ್ರಿ. ಕಣ್ಣು ಕೊಟ್ಟೈತೆ ಅಂತ ತಿಳ್ಕೊ ಮಗನ ಕಲಾಸ ನೀನ.
ಯಪ್ಪ, ಅವ್ರು ರೈತರ
ನೀ ಎಲ್ಲಾರ
ಆ
ತಮ್ಮ, ಬೋಲಿ ಬೋಲಿ
ನೀನು ದೊಡ್ಡ ಡಾನ್ ಇರ್ಬೇಕು ಅಂತ ಹುಡುಗರಿಗೆ ಕೆಲಸ ಮಾಡಿಸ್ತೀರಿ,
ಹೇಳಕತ್ತಾರಿಲ್ಲ ಅವ್ರು ರಿಕ್ವೆಸ್ಟ್.
ಓ
ಹಾ ನಾವ್
ಪಾಕಿಟ್ ಹೊಡಿಸ್ತೀಯ ನೀನ?
ಮಲ್ಲಪ್ಪನವ್ರ
ಸರ್ ಹೇಳ್ರಿ,
ಹೇಳಕತ್ತಾರಿಲ್ಲ ಅವ್ರು. ಹಾ
ಬಿಡ್ರಿ, ದಯವಿಟ್ಟು ಕೊಟ್ಬಿಡ್ರಿ,
ಪಾಪ ದೂರಿಂದ ಬಂದಾರ.
ಹಾ ಕೊಡೋನ್ ಕೊಡೋನ್.
ಕೊಟ್ಬಿಡ್ರಿ.
ಏ ತಮ್ಮ, ಆ ಪರ್ಸ್ ಇದಾನ ಕೊಟ್ಟಿದ್ದೆ. ಹಾ ತಗೋರಿ ನಿಮ್ ಪರ್ಸ್ ತಗೋರಿ.
ನಾಚಿ ಬರೋಗ್ಲೇ ನಿಮ್ ಜನ್ಮಕ್ಕ.
ಏ
ಏ ಬಿಡ್ರಿ ಬಿಡ್ರಿ ಬಿಡ್ರಿ, ಹೋಲ್ ಬಿಡ್ರಿ.
ಏ ಹೋಗ್ಲಿ
ತಾಯಿ ನೀವ್ನ ಇವನು ಮತ್ತೆ ಹಾರ್ಯಾಡ್ತಾನೆ ಎಷ್ಟು ನೋಡಿ ಇವ.
ಏ ನೀ ಸಮಾಧಾನ ಇರ್ರಿ. ಏ ನೀನು ಮನುಷ್ಯ.
ಬ್ಯಾ ಬೇಡ
ಇರ್ಲಿ ಇರ್ಲಿ ಅಂತಂದ್ರೆ ಮತ್ತ
ನನ್ನ ಪರ್ಸ್ ನೀವು
ದಾನ ಕೊಟ್ಟಂಗ್ ಕೊಡ್ತೀವಿ.
ಬೇಡ ಬೇಡ.
ಮಗನ ನಿನ್ನ ರುಂಡನ ಕತ್ತರಿಸಿನ ಮಗನ ಇದನ್ನ ತಗೊಂಡು.
ಕೊಟ್ಟಾರ್ರಿ ನಿಮ್ಮ.
ಅಣ್ಣಾರ ನೀವು ದೊಡ್ಡ ಮನಸ್ಸು ಮಾಡ್ಕೋರಿ.
ನಾವು ನಮ್ಮ ಊರ್ ಸೇರ್ಕೊಂತೀವಿ, ನಾವ್ ಬರ್ತೀವ್ರಿ
ಹಾ
ಇಲ್ರಿ, ನೀವು ಶಂಕರ್ಲಿಂಗ ಅಂದ್ರಲ್ಲ, ನಾವು ಅಲ್ಲಿಗೆ ಬರತ್ತೀವಿ,
ಅಣ್ಣಾರ. ಹ್ಞೂನ್ರಿ,
ಹಾ
ಒಟ್ಟು ಕೂಡ ಶಂಕರ್ಲಿಂಗ ಹೋಗೋಣ ಅಣ್ಣಾರ ಬರ್ರಿ ನೀವು.
ನಡ್ರಿಪ್ಪ ನಡ್ರಿ, ಬರ್ರಿ.
ಹಾ ನಾವು ಅಲ್ಲೇ ಬರಾಕತ್ತೀವಿ, ಬರ್ತೀವಿ ನೋಡಿ, ನಾವು ಬರ್ತೀವಿ, ಬರ್ರಿ ನಡ್ರಿ.
ನೀವು ಬಂದು ದೇವ್ರ ದರ್ಶನ ಮಾಡ್ದಂಗ ಆಗತ್ತ. ಬರ್ರಿ ಹೋಗೋಣ ಬರ್ರಿ ಬರ್ರಿ.
ಯಪ್ಪ ತಂದೆ, ಅವ್ನ ಸಮಾಧಾನ ಮಾಡಿ ಬಂದಿನಿ, ನೀವು ಸಮಾಧಾನ ಇರ್ರಿ ಧನ್ಯರ.
ಮಗನ್ ಇದನ್ನೇನ್ ಮಾಡ್ಯಾನವ?
ಏ ಬಿಡ್ರಿ.
ತಲ್ಯಾಗ ತಲ್ಯಾಗ ಹಾಕ್ತೀನಿ ಮಗಗ ಅವಂಗ.
ರೈತರ ಮನುಷ್ಯ ಅದಾನ, ಮಕ್ಳು ಅದಾನ, ಗೊತ್ತಾಗಂಗಿಲ್ಲ.
ಅವನವನ ಹಗ್ಗದ ಮಾಡಿ ಸುಳ್ಳೆ ಮಗನ ತಂದ ಇದನ್ನ ನೋಡಿದ ಮೊದಲೇ.
ನಿನ್ನೆ ಸಂಜೆ ಮನೆ ಸಂಗವ್ವ ಶೇಂಗಾ ಹೊಟ್ಟು ತಿನ್ನಿಸಿದಂಗ ಅವನು ಹಸೆ ಹಿಂಡಿ ನೆಚ್ಚ ತಿನ್ನಿಸಿ ಬಿಟ್ಟಾಳ. ನಮಗೆ ಎಷ್ಟೋ ಇದ್ರು ಇಟ್ಟು ಪಡ್ರ ಪಡ್ರ ಚಾಲು ಆಗ್ಬಿಟ್ಟತಿ, ಹೊಟ್ಟೆ ಬಡ್ರ ಬಡ್ರ ಅಂತತಿ. ಇಲ್ಲಿ ನೋಡಿದ್ರ ಮುಂಜಾನೆ ಅದ್ರ ಕೊಟ್ರ ಕೊಟ್ಟು ಹೆಣ ಎತ್ಲಿ ಅವು ಹಂದಿ ನೋಡಿ ಕುಂದ್ರ ಪುರ್ಸೊತ್ತಿಗಿಲ್ಲ. ಏನ್ ಮನಿಗೆ ಹೋಯ್ತು ನಾವ್ ಏನ್ರ ಅದನ್ನ ಕಟ್ಕೊಂಡ್ ಏನ್ ಫ್ರಿಜ್ ಬಾಕ್ಸ್ನಾಗ ಇಟ್ಟು ತಿನ್ನಾಕ ಅಲ್ಲ ಹಂಗ ಗಂಟು ಇಲ್ಲೇ ನೋಡಿ ಹಸಂತ ಹೋಗತಾ ಹೋಗತಿ ಇದ್ರದ್ದು ಕಿರಿಕಿರಿ ನಮ್ಗ. ಯಾರ ಅದಾರ ಕಣೆ ಕಣೆ ಎಲ್ಲ ಹೋಗಿ.
ನಮ್ಮ ಬಾಸು ಬ್ಯಾಡ ಬ್ಯಾಡ ಅಂತಂದ್ರ ಶಿಸ್ತಂಗ ಸೆರೆ ಕುಡಿಸಿ ಆ ಡಾಬಾದಾಗ ಒಗ ಆತಂಗ ಖಾರ ಪುಡಿ ಹಾಕಿ ಮುಕ್ಳು ಗೊರ್ರ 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 ಅನ್ನಕ್ ಕುಂತೈತಿ. ನಮ್ದು ಒಂದು ರಗಡ ಆಗ್ಬಿಟ್ಟೈತಿ ನೋಡಿ. ಇಲ್ಲಿ ಗುಡ್ದಾಗ ಬಂದ್ಬಿಟ್ಟಿನಿ, ಒಂದ್ ಕುಡಿಯಾಕ ನೀರ್ ಸದಕ್ ಸಿಗವಲ್ದು ನೋಡ್ರಿ. ಎಲ್ಲಾರು ಹೋಗಿ ಇದ್ರ ಆತ.
ಏ ಇದ್ರ ಬಾ ಹರಿಲಿ ಏ ರಾಡೆ ನೀನೇನ ಅಲ್ಲ, ನೀನು ಒಂದ್ ಬಿತ್ತು ನೋಡಿದ ನಾನು ಶೇಂಗದ ಹೊಟ್ನ್ಯಾಗ.
ಏ ಯವ್ವೋ ಯಾಕ ಸಾರಿ ಸಾರಿ ಸಾರಿ
ಏ ಹಲ ನನ್ ರಾಡಿ, ಏ ನಿನ್ನ ಪಿಸರ ಹತ್ತಲ್ಲ ಬಾಯಿಗೆ ಮುಸುರಿ. ಹಾ ಏ ಹಿಡ್ಕೊಳ ಅವನ್ನ.
ಸಂಡಾಸ ಐತ್ ಬಿಡ್ರಿ,
ಏ ನಿನ್ನ ರಾಡೆ ತಡಿ ನೀನು, ಈ ಕಡೆ ತಕೋ, ಆ ಮುಕುಳಿ ಈ ಕಡೆ ತಕೊಂಡ್ರ ತಡಿ ನೀನು.
ಸಂಡಾಸ ವಾಸನೆ
ಏ ರಾಡೆ ಹಾ ಏ ನೋಡಬೇಕಂತ ಮಾಡಿದ್ದೇನ?
ನೋಡಿಲ್ರಿ ನೋಡಿಲ್ರಿ ನೋಡಿಲ್ರಿ
ಹಾ ನೋಡಬೇಕಂತ ಮಾಡಿದ್ದೆ? ಹಾ ಏ ನಿನ್ನ ಹಲ ನನ್ ರಾಡಿ.
ನೋಡಿಲ್ಲ. ನಮ್ ಬಾಸ್ ಹೇಳಿದ್ ನೋಡಿಲ್ಲ.
ಏ ಯಾವಲ್ಲ ರಾಡೆ ಬಾಸ್?
ನಮ್ ಬಾಸ್ ಗೊತ್ತಲ್ಲನ, ಕೂದ್ಲ ಬಿಟ್ಟಾನ ಬಾಸ್.
ಏ ತಡಿ ನಿನ್ನ ನಿನ್ನ ಏ ಕೂದಲಾರ ಬಿಡ್ಲಿ, ಅವ ಏನ್ರ ಬಿಡ್ಲಿ, ನಡಿಲ್ಲ ರಾಡೆ.
ಕೈ ಬಿಡ ನೋಡ, ನಿನ್ ಇಲ್ಲೇ ಎಳ್ಕೊಂಡ್ ಹೋಗ್ಬಿಡ್ತೀನಿ ನಮ್ ಬಾಸನ್ ಕಡೆ.
ಆ ಹೇಳಕ್ ಹೆಣ್ಮಕ್ಳಿಗೆ ಎಲ್ಲ ಕುಂತಲ್ಲಿ.
ನಮ್ ಬಾಸನ್ ಕಡೆ ಎಳ್ಕೊಂಡ್ ಹೋಗ್ತೀನಿ, ಕೈ ಬಿಡ.
ಏ ಕೊಳ್ಳಿಡ್ತಾನಲ್ಲ ಇವರ ಪಿಸರ ರಾಡೆ ಪಿಸರ ಮುಸುರಿತೀನಿ ನಡಿಲ್ಲ ರಾಡೆ ನಡಿ.
ನಾ ಯಾರನ್ ಗೊತ್ತಿಲ್ಲ ಇನ್ನ, ನಮ್ ಬಾಸ್ ಯಾರಂತ ಗೊತ್ತಿಲ್ಲ. ಒಂದೇ ಎಳ್ಕೊಂಡ್ ಹೋದ್ನಂತ ತಿಳ್ಕೊಂಡ್ ನಿನ್ ಏನ್ ಮಾಡಕ್ ನಾ ಮಾಡ್ತೀನಿ.
ಪಿಸರ ಏನ್ ಮಾಡ್ಬೇಕು ಮಾಡ್ತೀಯ? ನಿಮ್ಮ ಯಾರವ ನಿಮ್ಮ ಮಾಲಕ? ಅವ ತಲೆಯಾಗ ಕೂದಲ ಬಿಡ, ತಲೆಯಾಗ ಕೂದಲ ಹಿಡಿದು ಬೋಳ್ಸೇನ ಅವನು. ನಡಿಲ್ಲ ರಾಡೆ, ನನ್ನ ಗಂಡಿಗೆ ಅಂತ ನಡಿ. ನಡಿಲ್ಲ ಪಿಸರ ನಡಿ.
ನಿನ್ನ ಗಂಡ ನಿನ್ನ ಗಂಡನ್ ತಗೋ ಹೊಗ್ಯಾನ ಕಲ್ಲು ಹೋಗದಂಗ ಹೋಗಿತ್ತ ನಮ್ಮ ಮಾಲಕ.
ಒಗ್ಯಾನ ಕಲ್ಲು ಹೋಗುತ್ತೆ, ನನ್ನ ಗಂಡ ಕುಸ್ತಿ ಆಡ್ತಾನಲ್ಲ ರಾಡೆ ನಡಿ. ಗರಡಿ ಮನ್ಯಾಗ ನಿನ್ನ ನಿಗಿ ಹಿಡ್ತಾನ ನಡಿ ನಡಿ ನಡಿಲ್ಲ ರಾಡೆ ನಡಿ.
ಎಷ್ಟ ಮಂದಿ ಕುಸ್ತಿ ಕುಸ್ತಿ ಆಡ್ತೀನಿ ಅಂದಾರ, ಗಟ್ರ ಗಂಟೆ ಬಿದ್ದಾರ.
ಅಲ್ಲ ನೀನ ನನ್ನ ಸಂಗ ಬಿಟ್ಟು ನೋಡಕ್ ಬಂದಿದ್ದಲ್ಲ ರಾಡೆ ಅಲ್ಲಿಗೆ ನಡಿ. ನಿನ್ನ ರಾಡೆ ನಿನ್ನ ಅನುಭವ ಇಲ್ಲಿ ಯಾಕದಾಗಿರೋದು ನಿನ್ನ ಮನ್ಯಾಗ ಪಿಸರ ನಡಿ ನಡಿ ರಾಡೆ ನಡಿ.
ನೀ ಹೇಳಕ್ ಹೋಗ್ಬೇಡ. ಆ ನಮ್ ಬಾಸು ಫೋನ್ ಹಚ್ಚಡಿ, ನಮ್ ಬಾಸು ನನಗ ಕೈ ಮಾಡಿರಲ್ಲ, ಏ ನಮ್ ಬಾಸು ಕರೆಸ್ತೀನಿ.
ಏ ನಡಿಲ್ಲ ನಿನ್ನ ಅಲ್ಲ ನನ್ನ ರಾಡಿ ಹೆಣ್ಮಕ್ಳಿಗೆ ಹೇಳಕ್ ಕುಂಡ್ರು ನೋಡಕ್ ಏ ರಾಡೆ ನಡಿ, ನನ್ನ ಗಂಡ ನಡಿ ನಡಿಲ್ಲ ನಿನ್ನ ರಾಡೆ ನಡಿ. ತುರುಕಿನ ಬಾಯಾಗ ಮೊಣಕಾಲ ನಡೀತ ನಡಿ.
ನೀ ಬಾಳ ಕೈ ಮಾಡಾಕತ್ತಿ ಹುಷಾರ.
ಏ ನಿನ್ನ ಮತ್ ಗುದ್ದಿನ ಕೂದಿನ ಆಗೈತಿ ನಿನಗ.
ನಮ್ ಬಾಸಿಗೆ ಹೇಳಿದ್ನಂತ ತಿಳ್ಕೊ, ನಿನ್ ತಲಿನ ಅರ್ಥ.
ನಡಿ ನಡಿ ಸುಮ್ ನಡಿ, ಬಾಳ ಮಾತಾಡ್ಬಿಡ.
ಬಾ ಹೋಗುಂಬ, ನಿನ್ನ ಗಂಡನ್ ಕಡೆ ಹೋಗುಂಬ.
ಮೊನ್ನೆ ಗುದ್ದಿನಾರ ಮುಕ್ಕಳ ಕೂದಿನ ಆಗ್ಬೇಕು.
ಹೇಳ್ರಿ ಮಲ್ಲ.
ಗುಡ್ ನೋಡ್ರಿ ಅದ್ರ ಎಷ್ಟು ಅವಸರ ಐತೆ.
ಅಲ್ರಿ ಮಲ್ಲಪ್ಪ ಸಾವ್ಕಾರ, ಪರಮಾತ್ಮ ಎಂತಲ್ ಎಂತಲ್ ನೆಲೆ ಮಾಡ್ಯಾನ್ರಿ. ಆ ಇಂಥ ದಟ್ಟ ಕಾರಣ್ಯದೊಳಗ ಏನ್ರಿ ಎಲ್ಲಿ ಬಂದ ಅನಿಶ ನೀವ?
ಮೊದಲು ಶರಣ
ಆ ಓ ಅಲ್ಲ, ಶಿವ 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 ಶಿವ.
ಮೊದ್ಲ ಕಾಲನ ಶರಣರ್ರಿ ಬಂದ್ ನಿಮಿಷ. ಈಗಿನವ್ರಿಗೆ ಏನೈತ್ರಿ, ಮನ್ಯಾಗಿದ್ರು ಊರಾಗಿದ್ರು ಯಾರು ಇರ್ತಾಯಿಲ್ಲ. ಗುಡ್ ನೋಡ್ರಿ ಅಟ್ಟ
ತಡ್ರಿ ತಡ್ರಿ ತಡ್ರಿ. ಆ ಪರಮಾತ್ಮ ಮಲ್ಲಯ್ಯ ಶಿವ ಶಿವ ಶಿವ.
ಶಿವ ಶಿವ. ಗುಡ್ ನೋಡ್ರಿ
ಅಲ್ರಿ ಮಳಿನ ಸಾಕಷ್ಟು ಆಗ್ಬಿಟ್ಟೈತಿ ಅಪ್ಪನ ಆಶೀರ್ವಾದದಿಂದ. ಏನು ನೋಡ್ರಿ ಈಗ ಇವು ಪಶು ಮಂಗ್ಯಾಗಳು ಎಲ್ಲಿ ಊಟಕ್ರಿ?
ನೋಡ್ರಿ ಗಿಡದಾಗ ಹೆಂಗ್ ಜಿಗಿದಾಡ್ತಾವ ವಾತಾವರಣ.
ಆ ನೋಡ್ರಿ ಅಲ್ಲಿ ಆಕಾರ ನೋಡ್ರಿ ಅದನ್ನೆಲ್ಲ.
ಬರ್ರಿ ದರ್ಶನ ಮಾಡೋಣ ನಾವು.
ಹೌದು ಹೌದ್ರಿ. ಶಿವ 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 ಶಂಕರ್ಲಿಂಗ.
ಇವ್ರು ಅಣ್ಣಾರ ಅಲ್ಲಿ ದಾರ್ಯಾಗಿದ್ದಲ್ರಿ, ನಿಮ್ ನಿಮ್ ಬೈಕ್ ಕೊಟ್ಟು ನಾವು ಬಂದ್ ಸಹಾಯ ಮಾಡಿದ್ವಲ್ರಿ, ನಮ್ಕಿಂತ ಮೊದ್ಲ ಬಂದಾರ ಅಲ್ರಿ
ಹೌದ್ರಿ,
ಏ ಬರ್ರಿ
ಇವ್ರು.
ನಮಸ್ಕಾರ ಅಣ್ಣಾರ.
ಏ ಬರ್ರಿ
ಒಂದ್ಸರಿ
ಹಾ ಹಾ ಹಾ
ಬರ್ರಿ ಬರ್ರಿ.
ಅಲ್ಲ, ನಮ್ಕಿಂತ
ನಾವು
ಕುಂದ್ರಿ ಮಲ್ಲಪ್ಪನ ಕುಂದ್ರ.
ಮೊದ್ಲ ಬಂದಿರಲ್ಲ ನೀವು. ಶಿವ ಶಿವ ಶಿವ.
ನಮ್ಗ ಇದನ್ನ ಮಾಡಿ ನಮಗ್ ಬಾಳ ಉಪಕಾರ ಮಾಡಿದ್ರಿ.
ಎಲ್ಲ ಈ ದೇವ್ರ ಆಟ್ರಿ ಅಪ್ಪ.
ಆ ನಮ್ಮ
ಇಲ್ರಿ
ನಾವ್ ಬೈಕ್ ಎಲ್ಲ ಶಿವನ ಆಚೆ.
ನಿಮ್ದು ಏನೈತ್ರಿ, ಶಿವನ ಇಚ್ಛೆ ಬರುದೈತೆ, ಬಂದ್ ಅವನ ಪಾದ ಮುಟ್ಟಿ ನಮ್ಮ ಮುಂದಿನ ಕಾರ್ಯಗಳು ನಡೆಸುದ್ರಿಪ್ಪ.
ನಿಮ್ಮನ್ನ ಅಲ್ಲೇ ಬಿಟ್ಟು ಪರ್ಸ್ ಕೊಡಿಸಿ ನಾವ್ ಬೈಕ್ ತೊಗೊಂಬರೋಟಿಗೆ ನಮ್ಕಿಂತ ಮೊದ್ಲ ಬಂದಿರಲ್ಲ ನೀವು. ನಿಮ್ದಂತ ಭಕ್ತಿ ಐತಿ ನಾನು.
ಏ ಇಲ್ರಿ, ಮಾತ ಪುಣ್ಯದ ಒಬ್ಬ ಕರ್ಕೊಂಡ್ ಬಂದ ಇಲ್ಲಿಗ್ ಬಿಟ್ಟನ್ರೆ ಇನ್ನು ಸೂರ್ಯ ತಾಯಿ ಹೊಟ್ಟೆ ಹೋಗ್ಬಿಡದ ಊರ್ ಮುಟ್ಟಿ ಬಿಡ್ತೇನ್ರಿ.
ಇರ್ಲಿ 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 ಇರ್ಲಿ.
ಅಣ್ಣಾರ, ಅವು ರೊಕ್ಕ ನಿಮ್ಮೆಲ್ಲ ಕರೆಕ್ಟ್ ಅದಾವಲ್ರಿ ಅವು?
ಅದಾವ್ರಿ ಅದಾವ್ರಿ ಅದಾವ್ರಿಪ್ಪ.
ಮತ್ತೆ ಏನೇನ ಬ್ಯಾಂಕಿನ ಅವು ಪಾಸ್ಬುಕ್
PAN card,
ಇಲ್ರಿ,
ಅಂದ್ರಿ
Aadhaar card, passbook ಎಲ್ಲ ರೆಡಿ ಅದಾರೆ, ಏನೂ ಇಲ್ರಿ.
ಏನು ಮಾಡಿಲ್ರಿ, ಏನು ಮಾಡಿಲ್ಲ, ಇಲ್ರಿ.
ಎಲ್ಲ ಅದಾವಲ್ರಿ.
ಕೊಟ್ಟಾರ್ರಿ ಕೊಟ್ಟಾರ ಕೊಟ್ಟಾರ.
ಏನ್ ಲಪಾಂಗ್ ಬಂದ್ರಿ ಮಲ್ಲಪ್ಪಣ್ಣಾರ?
ಏನ್
ಅಲ್ರಿ ಏನಾರ
ಹಾ
ಮಾಡುದ್ರಿ?
ಅವ್ರ ಭಕ್ತಿಲಿಂದ ದೇವ್ರಿಗೆ ಬಂದಾರ, ಅವ್ರಿಗೆ ಯಾಕೆ ಅನ್ಯಾಯ ಮಾಡಬಾರ್ದು ಶಂಕರಲಿಂಗ?
ಅಲ್ಲ ಇಂಥ ಕಾಲದ ಅಲ್ಲ ಇಂಥ ಕಾಲದಾಗ ಇಂಥ ಮೋಸ ಮಾಡ್ಬಾರ್ದ್ರಿ.
ಇಲ್ರಿ, ಮತ್ ಎಲ್ಲಾರಿಗೂ
ಪಾಪ ರೈತರು ಅವ್ರು, ಬಡವ್ರ ರೈತರ ಮದಿಂತವ್ರಿ ಅಲ್ರಿ.
ಈ ಕಲಿಯುಗನಾಗ ಐತ್ರಿ, ಕಲಿಯುಗನಾಗ ಐತ್ರಿ. ಈಗ
ಅವ್ರು ಏನ್ ಗಾಡಿ ಇಲ್ಲ ಇಲ್ಲ ಅವ್ರು ಅಲ್ಲಿ ಊರಿಗೆ ಹೋಗತ್ರಿ.
ಗಾಡಿಲ್ಲ ನಮ್ಕಿಂತ ಮೊದ್ಲ ಬಂದಾರಲ್ರಿ ಅವ್ರ ಭಕ್ತಿಲಿಂದ್ರ.
ಹಾ ಪರಮಾತ್ಮಂದ್ರಿ, ಪರಮಾತ್ಮನ ಭಕ್ತಿ ರೀ ಅದು.
ನಾವು ಗಾಡಿದ ಹಿಂದ್ ಬಂದೀವಿ ನಾವ ಲಾಸ್ಟಿಗೆ.
ಹಾ ಶಿವ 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 ಶಂಕರ್ಲಿಂಗ.
ಹಚ್ಕೋರಿ ಹಚ್ಕೋರಿ.
ಆ
ದುಡ್ಡು ಯಾರಿಗೆ ಬ್ಯಾಡ್ರಿ, ಎಲ್ಲರಿಗೆ ಬೇಕು. ಆದ್ರ ಶ್ರಮ ಪಟ್ಟು ದುಡಿಬೇಕು. ಈಗ ನೋಡ್ರಿ,
ತಪ್ಪು ಮಾತಾಡ್ತೀರಿ ನೀವು. ಶ್ರಮ ಪಟ್ಟ ಕಾಲಲ್ರಿ ಇದು, ಒಬ್ಬರು ತುಳಿದ ಒಬ್ರು ಮ್ಯಾಗ ಬರೋ ಕಾಲ್ರಿ ಇದು.
ಇಲ್ಲ
ಏನಾರಪ್ಪ ಎಂತ ಕಾಲ ಅನ್ಬೇಕು.
ಹಾ,
ಬಲ್ಲವರಿಗೆ ಈ ಕಲಿಯುಗ ರೀ.
ಬಲ್ಲಾರ್ದಾರಿಗೆ ಬಂದನ್ರಿ ಇದು.
ಹಾ ಏನ್ ಮಾಡುದ್ರಿ, ಎಲ್ಲಾ ಪರಮಾತ್ಮನ ಮ್ಯಾಲೆ ಎಲ್ಲಾ ಲೀಲೆ ರೀ. ಶಂಕರ್ಲಿಂಗ ಸಿಕ್ಕ್ಯಾರಪ್ಪ. ಹ್ಮ್ ಅಣ್ಣಾರ ಅಣ್ಣಾರ
ಖುಷಿ ಬಿಟ್ರಿ ಬಂದಂಗಂದ್ರ ಅಂದಂಗಾತ.
ಈಗ ಬಂದ್ ಕಾಯಿ ಹೊಡಿಸಿ ಆಗ ದೇವಿ ದರ್ಶನ ಮಾಡ್ಕೊಡ್ದ ನೀವು ಬಂದ್ರಿ ನೋಡ್ರಿ.
ಇರ್ಲಿ ಇರ್ಲಿ ಇರ್ಲಿ
ಎಲ್ಲಾರು ಕೂಡಿ ಬರೋ ಒಟ್ಟಿಗೆ ಎಲ್ಲಾರು ಕೂಡಿ ಇಲ್ಲೇ ಬಂದು ಭೇಟಿ ಹೋಗಿ ಮಾಡಿದ್ರೆ ಶಂಕರಲಿಂಗ ಒಟ್ಟ ನಮ್ಮನ್ನ ಮತ್ತೆ.
ಇರ್ಲಿ ಇರ್ಲಿ. ಶಿವ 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 ಶಿವ.
ಅಯ್ಯೋ, ಅವರು ಬಂದ ಬಿಟ್ರಲ್ರಿ.
ಓ ಅಣ್ಣಾರು ಬಂದ್ರಲ್ರಿ.
ಅದಾರ ನಿಮ್ಮ ಆಪ್ತ ಬಂದಳು ಇಲ್ಲೇ ಬಂದ್ರಲ್ರಿ.
ಏ ಬರ್ರಿಪ್ಪ, ಬರ್ರಿ ಬರ್ರಿ ಬರ್ರಿ,
ಬರ್ರಿ ಬರ್ರಿ ಅಣ್ಣವ್ರ,
ಬರ್ರಿ ಕಿಸಿ ಹೊಡ್ದು ಮಾಲಕ್ರ.
ದೇವ್ರಕ್ಕಿಂತ ಯಾರು ದೊಡ್ಡದು?
ಬರ್ರಿ ಬರ್ರಿ ಬರ್ರಿ
ಬರ್ರಿ.
ಹಾ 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 ಬಂದೀವ್ರಿಪ್ಪ, ಬಂದೀವ್ ಬಂದೀವ್ ಬಂದೀವ್ರಿ
ಅಲ್ರಿ ಅಣ್ಣಾರ, ನೀವು ಪರ್ಸ್ ಹೊಡೆದ ಪಾರ್ಟಿ
ಬರ್ರಿ ಬರ್ರಿ ಬರ್ರಿ
ಬಂದೀವ್ ಬಂದೀವ್ ಬಂದೀವ್.
ಇಲ್ಲೇ ಬಂದ್ರಲ್ರಿ.
ಸಾವ್ಕಾರ ಬರ್ರಿ ಬರ್ರಿ
ದೇವರು ಎಲ್ಲರಿಗೂ ಉಂಟು, ಏನ ದುಡ್ಡಿನ ಆಸೆ ಯಾರಿಗಿರುದಿಲ್ಲ.
ಬರ್ರಿ ಕುಂದ್ರಿ ಸಾವ್ಕಾರ, ಕುಂದ್ರಿ ಕುಂದ್ರಿ ಸಾವ್ಕಾರ.
ಕೊಂಡ್ರಿ ಕೊಂಡ್ರಿ.
ಬರ್ರಿಪ್ಪ, ಬರ್ರಿ ಬರ್ರಿ ಬರ್ರಿ.
ಭಕ್ತಿಲಿಂತ ದೇವ್ರಿಗೆ ಬರೋ ಎಂತ ಕೆಲಸ ಮಾಡಿರಿ ದಾರ್ಯಾಗ ಇವ್ರು.
ಏನೈತಿ ಹಾಕೋನು ಎಲ್ಲಾರು ಅವನ ಪಾದಕ್ ಮುಟ್ಟಿಸಿ ಎಲ್ಲಾರು.
ಇದರೇ ದೊಡ್ಡ ಗುಣ ಅಂದ್ರ ಇಬ್ಬರು ಸ್ವಾಗತ ಮಾಡ್ತಾರ, ದೊಡ್ಡ ಗುಣ.
ಏನೈತ್ರಿಯಪ್ಪ,
ಇವ್ರು ದಾಟ್ರಾಗಿ ನಿಮ್ಮ
ಇರ್ಲಿ ಇರ್ಲಿ ಇಲ್ರಿ,
ಎಲ್ಲರಿಗೆ ಅನ್ನ ಕಾಣಿಸವ ಒಬ್ಬ ರೈತ ಅದಾನ.
ಇರ್ಲಿ
ಅದನ್ನ ಬಿಟ್ರಿ ಏನೈತಿ, ಸರಿಯಾಗಿ ಮಳೆಯಪ್ಪ ಆದ್ರ ಪರಮಾತ್ಮ ರಗಡು ಕೊಡ್ತಾನ.
ತಿಳ್ಕೊರಿ, ಅವ್ರ ಗುಣ ನೋಡ್ರಿ, ಅವ್ರ ಗುಣ ನೋಡ್ರಿ.
ಇರ್ಲಿ ಇಲ್ರಿ.
ಇರ್ಲಿ, ಏನೋ ಒಂದ್ ಕೆಟ್ಟ ಇರ್ಲಿ, ಇರ್ಲಿ,
ನಮ್ ಹುಡುಗನು ಏನೋ ತಪ್ಪು ಮಾಡ್ಯಾನ್ರಿ, ತುಡು ಮಾಡ್ಯಾನ್ರಿ, ನಮ್ಮನ್ನ ಒಂದು ಕ್ಷಮಿಸ್ಬಿಡ್ರಿ.
ಅವ್ರ ಅವರು ರೈತರಂದ್ರ ಬಾಯಿ ಸತ್ ಮಂದಿ.
ಯಾರು ಬೇಡ ಅಂತಾರೆ, ಇರ್ಲಿ
ಹಾ
ನಾವ್ ಅಂತಾರ ಅನ್ಯಾಯ ಮಾಡಿದ್ವಪ್ಪ ಅಂತಂದ್ರ ದೇವ್ರ ಮೆಸ್ತಾನನ್ರಿ.
ಇರ್ಲಿ ಸಾವ್ಕಾರ, ಇರ್ಲಿ
ಇಲ್ಲಿ ನೋಡ್ರಲೇ, ಮೈ ಮುರಿದು ದುಡಿದು ಗಳಿಸ್ರಿ. ಹಾ ನಾಲ್ಕು ಒಪ್ಪತ್ತು ಬದುಕ್ತೀರಿ. ಇಂಥವ್ರಿಗೆ ಮೋಸ ಮಾಡಿದ್ವಪ್ಪ ಅಂತಂದ್ರ ಆ ಶಂಕರ್ಲಿಂಗ ಮೆಚ್ಚುದಿಲ್ರಿ. ಇನ್ ಮ್ಯಾಲ್ರ ಅಲ್ಲಿ ನೋಡ್ರಿ, ಅಲ್ಲಿ ನಾವು ಸೈಕಲ್ ಮೋಟ್ರ್ ತಗೊಂಬಂದ್ರ ಈಗ ಬಂದೀವ್ರಿ,
ಮನಿ ಮುರಿ ಕೆಲಸ ಮಾಡ್ಬೇಡ್ರಿ.
ಹ್ಮ್
ನೀವು ಕಾರ್ ತಗೊಂಬಂದಿರಿ. ನಡ್ಕೊಂತ ಬಂದ ಮನುಷ್ಯ ಮೊದಲು ಶಂಕರ್ಲಿಂಗನ ದರ್ಶನ ಮಾಡಕತ್ತಾನ.
ಅಲ್ರಿ ಏನಾರ ಪರ್ಸ್ ಕಳ್ಕೊಂಡ್ರ ಸಮಾಧಾನ ನಿಂತ್ರ ನಿಂತಿದ್ರು.
ಇರ್ಲಿ
ಹಾ
ನಾವ್ ನೀವು ನಮಗ್ ಸಿಟ್ಟು ಬಂದು ಅವ್ನಿಗೆ ಎರ್ಯಾಡಿದ್ವಿ.
ಹಾ ಒಂದ್ ಮಾತ್ರ ಮಾತಾಡಿದ್ರಿ ಅವ್ರು.
ಅವ್ರೆಲ್ಲಾ ಕಳ್ಕೊಂಡ್ ಎಂತ ಹೆಂಗ್ ನಿಂತಿದ್ರು ನೋಡ್ರಿ ಅವ್ರು ಸಮಾಧಾನ ನಿಂತ್ರ.
ಇರ್ಲಿ ಇರ್ಲಿ, ಏನ ತಪ್ಪು ನೋಡು.
ಅದೇ ರೀ, ನಾವ್ ಅದಕ್ಕ ಅವ್ರನ್ನ ಕ್ಷಮಿಸ್ರಿ ಅಂತ ನಾವು ನೀವು ಹೇಳ್ತಿದ್ರಿ. ನಮ್ ಶಂಕರಲಿಂಗ ಹಂಗ ಅದಾನ ನೋಡಬೇಕಂತ ನೀವ್ ಹೇಳಾಕತ್ತಿದ್ರಿ. ನಮಗೂ ಒಂದ್ ಆಸೆ ಬಿಡ್ತೀರಿ, ಶಂಕರಲಿಂಗ ಎಲ್ಲಿರದನ ನಾವು ಒಂದಿಟ್ಟು ಹೋಗಿ ನೋಡಿ ಅವನ ಒಂದಿಟ್ಟು ಆಶೀರ್ವಾದ ತಗೊಂಡು ನಾವು ಬರೋಣ, ಇವ್ರದ್ದು ಒಂದ್ ಕ್ಷಮಾಪಣೆ ಕೇಳೋಣ ಅಂತ ಹೇಳ್ರಿ ಬಂದಿವ್ರಿಪ್ಪ ನಾವು.
ಇಲ್ಲ ಇಲ್ಲ ಇಲ್ಲ, ಶಿವ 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 ಶಿವ. ಇಲ್ರಿ ಆಶೀರ್ವಾದ ಎಲ್ಲರೂ ಶಂಕರ್ಲಿಂಗನ ಆಶೀರ್ವಾದ ಇರಲ್ರಿ. ಶಿವ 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 ಶಿವ.
ಭಕ್ತಿಲಂತ ಬೇಡ್ಕೋರಿ. ಈಗಾರ ಒಳ್ಳೆ ಕೆಲಸ ಮಾಡ್ರಿ, ನಾಲ್ಕ್ ಮಂದಿ ಒಳ್ಳೇದ್ ಮಾಡ್ರಿ, ಮನಿ ಮೂರಿ ಕೆಲಸ ಮಾಡ್ಬೇಡ್ರಿ.
ಬರ್ರಿ ಅಣ್ಣಾರ, ಆ ಊಟ ಎಡಿ ಅವ್ನ ತೋರಿ, ಅಲ್ಲಿ ಅನ್ನ ಪ್ರಸಾದ ಮಾಡೋಂತ್ರಿ.
ಎಲ್ಲಾರು ಹೋಗು
ಹಾ
ಮ್ಯಾಗ ಅಪ್ಪನ ಗುಡಿಯಾಗ ಅನ್ನ ಪ್ರಸಾದ ಐತಿ, ಅನ್ನ ಪ್ರಸಾದ ತಗೊಂಡ್ ಹಂಗ ನೋಡ್ರಿ.
ಹಾ ರೀ. ಹ್ಮ್
ದಯವಿಟ್ಟು ಹೇಳ್ತೀನಿ, ಇನ್ ಮ್ಯಾಲೆ ಎಂತ ಹೊಲಸ್ ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ ರೀ. ಇಲ್ಲ ಇಲ್ರಿ, ಹೇಳ್ತೀನಿ ಹೇಳ್ತೀನಿ ಹೋಗಿ ಹೇಳ್ತೇನ್ರಿ.
ಹಾ ಅವಂಗೂ ಸ್ವಲ್ಪ ಬುದ್ಧಿ ಹೇಳ್ರಿ.
ಹಾ ರೀ ಹೇಳ್ತೀನಿ.
ನಿಮ್ ಹುಡುಗ ಎಲ್ಲಿ ಹೋದನ್ರಿ ಅವ?
ಅವ್ನ್ ಕಳ್ಸಿದೀನ್ರಿ ಸ್ಟೇಷನ್ಕ ಕಳ್ಸಿ ಕೊಟ್ಟನ್ರಿ.
ಹೌದ್ರಾ? ಹಾ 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 ಸ್ವಲ್ಪ ಸ್ಲೋ ಬುದ್ಧಿ
ಹಾ
ಸ್ಟೇಷನ್ ಕಳ್ಸ್ಯಾನ್ರಿ.
ಕಲಿಸೋಟ.
ಹ್ಮ್
ಮತ್ ನಾವ್ ಯಾರೋ ಒಂದು ಇಡಿಲಿಕ್ಕಪ್ಪ ನಾವಾರ ಮಜಾ ಮಾಡ್ತಿದಾರೆ.
ಯಾ ಇಲ್ಲ ಅದಾನ ಅದ ಅದ ಇರ್ಲಿ ಇರ್ಲಿ ಇರ್ಲಿ,
ಶಂಕರ್ಲಿಂಗ ಅವ್ರ ತಲೆ ಮ್ಯಾಗ ಅದಾನ, ಎಲ್ಲಾರು ಕೂಡ ಇಲ್ಲಿ ಬಂದ್ ದರ್ಶನ ಮಾಡೀವ್ರಿ.
ನಡ್ರಿ ಹೋಗುಣ್ರಿ.
ನಡ್ರಿ
ಬರ್ರಿ,
ಹೋಗೋಣ್ರೆ.
ನಡ್ರಿ ನಡ್ರಿ ನಡ್ರಿ.
ಇನ್ನೊಂದ್ಸಲ ಈ ಕೆಲಸ ಮಾಡ್ಬೇಡ್ರಿ, ನಾಲ್ಕ್ ಮಂದಿ ಒಳ್ಳೇದ್ ಮಾಡ್ರಿ, ದೇವ್ರ ಮೆಸ್ತನ್ರಿ.
ಅಲ್ರಿ ಏನಾರ ನಿಮ್ಗ ಬಸ್ ಟೈಮ್ ಆಗತ್ತನ
ನಡಿಲ. ಏ ನಡಿಲ, ಯಾವಲ್ಲ ನಿನ್ನ ಬಾಸ್? ನಡಿ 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 ನಡಿ.
ಬಾಸ ಇಲ್ಲ ಬಾಳ ಐತಿ, ಬಾಳ ಮಾಡಕ್ ಕುಂತ.
ಏ ಯಾಕಪ್ಪ ಯಾಕಪ್ಪ
ಯಾರು ಇವ್ರು ಏನ್ ಗುದ್ದಾಡಕತ್ತಾರ ಇಲ್ಲಿ?
ಕೈ ಬಿಡು, ಕೈ ಬಿಡ, ಕೈ ಬಿಡ.
ಬಾಸ್ ನೀನ ನೀ ಇವ್ರ ಬಾಸ್? ಹಾ, ಇವನ್ ಬಾಸ್ ನೀನನಪ್ಪ?
ಇವನ ನಮ್ ಬಾಸ ನೋಡಿದ್ರ
ಹಾ,
ಏಯ್ ಏಯ್
ಗೊತ್ತಾಗಲ್ಲ.
ಅಲ್ಲ ಹೆಣ್ಮಕ್ಳು ಹೇಳ ಕುಂದ್ರು ಅಲ್ಲಿ ಕಳ್ಸ್ಯಾನಪ್ಪ ನೀನ ಹೋಗಂತೇಳಿ.
ಬಾಸ ಎದ್ನ ಹೆಂಗಿಡ್ದಾಳ, ಪಡ್ ಪಡ್ ಹೊಡ್ದಾಳ ಆಕಿ.
ಹಾ, ಮತ್ ನೀ ಎಲ್ಲಿ ಬಂದ್ ಬಿದ್ದಿಲ್ಲ ರಾಣೆ?
ಲೇ, ನೀ ಬರೇ ವಾರದಾಗ ಒಂದ್ಸಲ ತಿಂಗಳಿಗೆ ಒಂದ್ಸಲ ಇದನ್ನ ಮಾಡ್ಕೊಂಡ್ ಬರ್ತೀನಿ ಇಲ್ಲಿ.
ಹಾ,
ನಿನಗ ಬುದ್ಧಿ ಹೇಳಿ ಹೇಳಿ ಬೇಸರ ಆಗೈತಿ. ಆ ಬುದ್ಧಿ ಹೇಳಿ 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 ಬೇಸರ ಆಗೈತಿ ನಿನಗ.
ಏ ಬುದ್ಧಿ ಎಲ್ಲ ಹೋಗ್ಳಾಕಿನ.
ಬರೀ ಅದನ್ನ ಕೆಲಸ ಮಾಡ್ತೀನಿ ನೀನು,
ಅಣ್ಣ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ.
ಹೊಡಿ
ಬರೀ ಅದೇ ಕೆಲಸ ಮಾಡ್ತಾನ್ರಿ.
ಬೇ ಯಾಕೆ ಬೇವ, ಏನಾತ
ಏ ಹೋಲ್ ಬಿಡತ್ತೀರಿ ನೀವು.
ಆ ಏನ್ ಮಾಡ್ಯಾನ
ಏನಾತ ಬೇವ, ಏನಾತ?
ಅಲ್ಲಿ ಯಾಳಕ ಹೋಗಿನ್ರ ಬಂದ್ ನನ್ ಮುಸ್ರೆ ಬಿದ್ದಲ್ಲ ರಾಣಿ ಇದು.
ಹ್ಮ್
ಏನ್ರಿ ಬಿಡ, ನಿಷೇಧಾಗ ಅದಾನ ಬಿಡು, ನಿಷೇಧಾಗ ಏನೋ ಬಂದ ನಾನು ನೋಡಿಲ್ಲ.
ಗೊತ್ತಾಗುದಿಲ್ಲಪ್ಪ ಯಾಗ. ಹಾ
ಏ ನಿಶಾ ಮುಂದಿಟ್ರ ಅದನ್ನ ತಿಂತಾನ.
ಇಲ್ ತಗೋ ಬೇವ, ಇಲ್ ತಗೋ, ನೀನು ದೊಡ್ಡಕ್ಕಿದ್ದಂಗದಿ,
ಏ ಇಲ್ ಬೇ ಯವ್ವ, ಇಲ್ ಬಿಡು, ಯವ್ವ ಯವ್ವ,
ಏ ತೊಡಗಿ
ಇರ್ಲಿ ಇರ್ತು.
ಏನೋ ಒಂದ್ ತಾಯಿ ಸರಿ ಅಂತ ಇರ್ಲಿವ, ಕ್ಷಮಿಸಿ ಹೋಗ್ಬಿಡು
ಹಾ ತಾಯಿ ಸರಿಯಾಗಿರ್ಲಿ
ನಮ್ಮನ್ನ ಕ್ಷಮಿಸಿ ಬಿಡವ ಇದೊಂದ್ಸಲ.
ತಂಗಿ, ಹೋಗ್ಬಿಡ ಹೋಗಿ ಬಿಡು.
ಇರ್ಬಿಡ್ರಿ ಇರ್ಬಿಡ್ರಿ, ಇಟ್ಟೆಲ್ಲ ಹೇಳಕತ್ತೀರಿ ಅಂದ್ರ ಮತ್ತೇನಿಲ್ಲ.
ತಮ್ಮ. ಸ್ವಲ್ಪ ಹೋಗ್ತೀರಂದ್ರ ದಾರಿ ಹಿಡ್ದ ಎಡಕ್ಕ ಬಲಕ ನೋಡ್ಕೊಂಡ್ ಅಡ್ಡಾಡ್ಬೇಕಪ್ಪ.
ಹ್ಮ್
ಹೆಣ್ಮಕ್ಳು ಕುಂತಾರು, ಗಂಡ್ಮಕ್ಳು ಕುಂತಾರು, ಸ್ವಲ್ಪ ಅರಿವಿನ ಜನ್ಮಕ್ ಬಂದೀವಿ ಅಂದ್ರ ಸ್ವಲ್ಪ ಅರಿವು ನಡಿಬೇಕು ತಮ್ಮ.
ಹಾ, ನೋಡ್ಕೊಂಡ್ ನಡಿ,
ಜಾಸ್ತಿ ಯಾಕ ನೀನು ಅನ್ನ ಕೊಡ್ರಿ, ಅದ
ಹಾ ಸಾವ್ಕಾರ
ಗೊತ್ತಾಗುತ್ತಿಲ್ಲ.
ನೋಡ್ಕೊಳತ್ತೆ
ಲೇ ಜಾಸ್ತಿ ಹೊಡಿಲ ಅಂದೆ ಒಂದು ಜಾಸ್ತಿ ಆಗೈತೆ ಅಂತ ಹೇಳ್ತಿಯಲ್ಲ.
ಸ್ವಲ್ಪ ತಿಳಿಸಿ ಹೇಳ್ರಿ, ತಿಳಿಸಿ ಹೇಳ್ರಿ.
ಏನೋ ಒಳ್ಳೆ ಬುದ್ಧಿ ಮಾಡ
ಆ
ಹಾ
ಸಾವ್ಕಾರ.
ನೀನು
ಯವ್ವ, ಈಗ ಅವನ ಪರವಾಗಿ ನಾವ ತಪ್ಪು ಅಂತ
ಇಲ್ಲೆಲ್ಲ ಹೆಣ್ಮಕ್ಳಿಗೆಲ್ಲ ಮರದ ಕಳಿಸ್ತಿ ಇಲ್ಲಿ.
ಏ ಯಾಕಂತೀರಿ, ಹೋಲ್ ಬಿಡ್ರಿ ಹೋಲ್ ಬಿಡ್ರಿ.
ಕೇಳ್ಕೊಂತೀವಿ. ಇಲ್ಲ ಸಾವ್ಕಾರ, ಅವ್ನ್ ಹೇಳಿ ಬುದ್ಧಿ ಮಾತು ಹೇಳಿ ಸ್ವಲ್ಪ ಗೀಯ ನೀವು ಕೇಳ್ಕೊಂಡ್ ಹೋಗ್ಬಿಡ್ರವ.
ನೀವು ಹೋಗಿ ಬರ್ರಿ ತಾಯಿ, ಹೋಗಿ ಬರ್ರಿ.
ಯವ್ವ ಅವೇನ ತಪ್ಪು ಮಾಡ್ಯಾನ,
ನೋಡ್ರಿ ಹೇಳಿ.
ಹಾ
ನಮಗ್ ಕ್ಷಮಿಸಿ ಬಿಡೋ ಒಂದ್ಸಲ, ನಾ ಬುದ್ಧಿ ಹೇಳ್ತೀನಿ ಆಯವ್ವ.
ಏ ಹೇಳಯ್ಯಪ್ಪ ಹೇಳು.
ಹ
ಇಂಥ ರಾಡೆಗಳು ನಿಮ್ಮಲ್ಲಿ ಇಟ್ಕೊಂಡ್ ಅಡ್ಯಾಡ್ಬೇಡ.
ಆಯ್ತು, ಹೇಳ್ತಿ ಹೋಗ್ಬೇಡ, ಹೋಗ್ ಹೋಗು ಹೋಗು.
ಅದ ಯವ್ವ
ಇಂಥ ರಾಡೆಗಳ ಮರ್ಯಾದೆ ಕಳೀದು. ಹಾ ಅಲ್ಲ ಏ ರಾಡೆ, ನೀ ಇನ್ನೇನ್ ಸಿಕ್ಕಿ ಅಂದ್ರ ನಾನು ಕಾಲ್ ಮರ್ ತಗೊಂಡ್ ಹರಿಯಂಗ್ ಬಿಡ್ತಿಲ್ಲ ನಿನ್ನ.
ಕಳದ್ ಬಾವ್ ತೆಗೈತಿ ಬೇವ, ಕಳದ ಬಿಟ್ಟಾನ ಮತ್ತೇನ್ ಕಳ್ದೇನವ.
ಹ್ಮ್ ಹೋಗ್ಯವ, ಸಾಕ್ ಹೋಗ್ಯವ.
ಹ್ಮ್
ಆಯ್ತಾಯ್ತು ಹೇಳಪ್ಪ, ಹೋಗ್ತೀನಿ.
ಹಾ ಹೋಗು ನಡ್ರಿ, ಟೈಮ್ ಆಗುತ್ತ ಅಣ್ಣಾರ.
ಸರಿ.
ನಿಮ್ದು ಗಾಡಿ
ಹಾ, ಇಲ್ಲೇ ಬಸ್ ಬರ್ತೈತ್ರ, ಬಸ್ಸಿಗೆ ಹೋಗಿ ಬಿಡ್ತೀನಿ.
ಹಾ ಅಲ್ಲ ಬಸ್ ಬ್ಯಾಡ್ರಿ, ಮಳಿ ಏನು ಆಗ ಟೈಮ್ ಅಣ್ಣಾರ.
ಬಸ್ ಸ್ಟ್ಯಾಂಡ್ ಮಟ್ಟಾರ ಬಿಡ್ತಿ, ಬರ್ರಿ ಹೋಗ್ರಿ.
ಅವ್ರು ನಿಮ್ ಗಾಡಿ ಹಾಕೊಂಡು ಸ್ವಲ್ಪ ಅಲ್ಲಿ ನೀವೇನ ಆಗಲ್ಲ ಇದನ್ ಮಾಡಿದ್ರಲ್ಲ, ಅಲ್ಲಿ ಹೋಗಿ ಇಳಿಸ್ಬಿಡ್ರಿ.
ಹ್ಮ್ ಆಯ್ತ್ ತಡ್ರಿ, ನಾವು ಯಾರು ಬಂದಿಲ್ರಿ, ನಾವು ಇಬ್ರ ಬಂದಿವ್ರಿ.
ಹಾ ಹಾ ಹಾ
ಅವ್ರನ್ನ ಕರ್ಕೊಂಡ್ ಹೋಗಿ ಕಾರ್ನ್ಯಾಗ
ಚಾಯ್ತಾರ ನನಗ ಬಿಡ್ತೀನಿ
ಹಾ ಹಾ ಗಾಡಿ
ಗುಳೇದ ಗುಡ ಮಾಡ ಬಿಟ್ಟ ನಾವ್ ಆ ಕಡೆ ಸಿಕ್ಕೇರ್ ಕಡೆ ಹೋಗ್ಬಿಡ್ತೀವ್ರಿ.
ಆಯ್ತ್ರಿಪ್ಪ.
ನೀವು ಹೊಡ್ರಿ ಗಾಡಿ, ಅವನ ಕೈ ಅವ್ನ್
ಹಾ ಹಾನ್ರಿ.
ಏ ಗಾಡಿ
ಕೊಡ್ಬೇಡ್ರಿ
ಏ ಇಲ್ಲ ಇಲ್ರಿ ಗಾಡಿ.
ನಾನು ಹೊಡಿತೀನಿ.
ಗಾಡಿ ಹೊಡ್ರಿ ಅಣ್ಣಾರ. ಸ್ವಲ್ಪ ಹಾ ಮಲಪ್ಪ ನಾವು ಬೈಕ್ ತಂದಿವ್ರಿ,
ಬರ್ತ್ರಿ, ಮಳಿ ಬರ್ತೈತ್ರಿ, ಬೈಕ್ ಮ್ಯಾಗ ಹೋಗ್ಬೇಕು ನಾವು.
ಆತ್ ಆತ್ ಆಯ್ತ್.
ಮತ್ ಮಳೆ ಸಿಕ್ವಿ ಅಂದ್ರ ತ್ರಾಸ ಆಗತ್ತ, ಹೊತ್ ಮುಳುಗೈತಿ.
ಹೌದ್ ಹೌದ್ ಹೌದು.
ಸ್ವಲ್ಪ ಅಣ್ಣಾರ ಕರ್ಕೊಂಡ್ ಹೋಗಿ ಗುಳಗುಡ್ಡ ಬಸ್ ಹತ್ತಿಸಿ ಮುಗಿಸ್ಬಿಡ್ರಿ.
ಹಾ ಹಾ ಏ ಅದ್ರ ಕಾಜಿ ಬಿಡ್ರಿ, ಅದ್ರ ಕಾಜಿ ಬಿಡ್ರಿ,
ಹೋಗ್ಬ್ರ ಅಣ್ಣ, ಹೋಗ್ಬ್ರ
ನಮ್ಮನ್ನ ಎಲ್ಲಾರನು ಒಂದು
ಕಾಜಿ ಬಿಡ್ರಿ.
ಹೋಗ್ರಿ.
ಗುಡಿಸಿದ ಆ ಶಂಕರನ ಪಾದಕ್ಕೆ ನಮಿಸಿ
ಶಿವ ಶಿವ ಬರ್ರಿ,
ಹಾ ಹೋಯ್ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಹೋಗ್ಬರ್ರಿ ಹೋಗ್ಬರ್ರಿ
ಬರೋಣ್ರಿ ಸರ್,
ಹಾ ಹೋಯ್ ಬರ್ರಿ, ಹೋಯ್ ಬರ್ರಿ,
ಹೋಗ್ಬರ್ರಿ
ಬರೋಣ್ರಿ,
ಹೋಯ್ ಬರ್ರಿ.
ಹೋಗ್ಬರ್ರಿ.
ಬರ್ರಿ ಹೋಗೊಂಬರ್ರಿ ನಾವು.
ಹ್ಮ್ ಬ ನಡಿಯಪ್ಪ.
ಬರ್ರಿ.
ಇನ್ನೊಂದ್ ನೈಂಟಿ
ಮಲಪ್ಪಣ್ಣಾರ,
ಹಾ ರೀ.
ಹೊಡ್ಸ್ಬರ್ರಿ ನನಗೆ.
ನಾ ಅವ್ರು ಆ ಕಡೆ ದಾರಿ ಐತಿ ಅವ್ರದ್ದು, ನಾವ್ ಹಿಂಗ ಹೋಗ್ ನೋಡ್ರಿ, ನಮ್ ದಾರಿ ಇಲ್ಲ ಐತಿ, ಹಿಂಗ ಹೋಗ್ಬಿಡೋಣ್ರಿ.
ಅವನ ಜೊತೆಗೆ ಇನ್ನೊಂದ್ ನೈಂಟಿ ಹೊಡ್ಸ್ಬರ್ರಿ ನನಗೆ.
ಇದ ಸಮೀಪ ಆಗತ್ತೆ.
ಶ್ರೀ ಶಂಕರಲಿಂಗೇಶ್ವರ ಕೃಪಾಶೀರ್ವಾದದಿಂದ ಪವಾಡ ಶಂಕರ ಮುಗ್ಧ ಭಕ್ತ ಈ ಕಿರುಚಿತ್ರವನ್ನು ನೋಡಿ ಹರಿಸಿ ಹಾರೈಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bhimappa Chabbi ಇವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.